ಇಷ್ಟು ವರ್ಷದ ನಂತರ ಫಸ್ಟ್ ಟೈಮ್ ನನ್ನ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ, ನನ್ನ ತವರ ಮನೆಗೆ. ಗೇಟ್ ತನಕ ಹೋಗ್ತಿದ್ದೆ, ಇವತ್ತು ಮನೆ ತನಕ ಹೋದೆ. ನನ್ನ ಅಪ್ಪ ಕೂಡ ಇದ್ದಿದ್ರೆ ಇನ್ನೂ ಕೂಡ ಖುಷಿ ಆಗ್ತಿತ್ತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನನಗೆ ತುಂಬ ಖುಷಿ, ಹಾಗೂ ಇನ್ನೊಂದು ಸೈಡಿಂದ ಪುಕ್ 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 ಆಗ್ತಾ ಉಂಟು, ಎದೆ ಬಡಿತಾ ಉಂಟು. ಯಾಕೆಂದರೆ ಇಷ್ಟು ವರ್ಷದ ನಂತರ ಫಸ್ಟ್ ಟೈಮ್ ನಾನು ನನ್ನ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ, ನನ್ನ ತವರ ಮನೆಗೆ, ನನ್ನ ಅಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಏನೋ ಒಂಥರ ಎಕ್ಸೈಟ್ಮೆಂಟ್, ಅದರೊಂದಿಗೆ ನಿಮಗೆ ಅರ್ಥ ಆಗುತ್ತಲ್ವ, ಯಾವುದೊಂಥರ ಇದು. ತುಂಬ ಜನ ನೀವು ಕೂಡ ಹೇಳ್ತಾ ಇದ್ರಿ, ನಾನು ಕೂಡ ಎನಿಸಿದ್ದೆ, ಯಾವಾಗಲಾದರೂ ಹೋಗಲೇಬೇಕು ಒಂದದು ಒಂದು ದಿನ ಅಲ್ವಾ ನಾವು. ಹಾಗೂ ನನ್ನ ಕನಸಿನ ಮನೆ, ನನ್ನ ದೊಡ್ಡ ಡ್ರೀಮ್ ಇದು ಫುಲ್ಫಿಲ್ ಆಗುವಾಗ ನನ್ನ ಅಣ್ಣಂದಿರು ಅದರಲ್ಲಿ ಇರಬೇಕಂತೇಳಿ ನನಗೆ ತುಂಬ ಆಸೆ. ನನ್ನ ಫ್ಯಾಮಿಲಿ, ನನ್ನ ಅಪ್ಪನ ಫ್ಯಾಮಿಲಿ ಇರಬೇಕು ಅಂತ ಹೇಳಿ. ಹಾಗೆಯೇ ನಾನು ಒಂದು ಸ್ಟೆಪ್ ಮುಂದೆ ಇಟ್ಟು ಹೋಗ್ತಾ ಇದ್ದೀನಿ. ಆದರೆ ಅದೇ ಹೋಗೋದು, ಹೋಗಿ ಫಸ್ಟ್ ಇನ್ವೈಟ್ ಮಾಡ್ತೀನಿ ನನ್ನ ಅಣ್ಣಂದಿರಿಗೆ. ಹಾಗೂ ಆಮೇಲೆ ನನ್ನ ಮಾಮಿ ಇದ್ದಾರಲ್ಲಿ, ನನ್ನ ಅಮ್ಮನ ತಮ್ಮನ ಹೆಂಡತಿ ಎಲ್ಲ ಅವರ ಫ್ಯಾಮಿಲಿ ಇದೆ, ಅವರಿಗೆ ಕೂಡ ಇನ್ವೈಟ್ ಮಾಡಬೇಕು. ಹಾಗೆ ಎಲ್ರಿಗೂ ಈ ಒಂದು ಇದರಲ್ಲಿ ನಾನು ಇನ್ವೈಟ್ ಮಾಡಬೇಕಂತೇಳಿ ಎನಿಸಿದ್ದೀನಿ. ಮತ್ತು ಅವರಿಷ್ಟ, ಅವರ ಪ್ರೀತಿಯಿಂದ ಖಂಡಿತ ಬರ್ತಾರೆ. ಆದರೂ ನಾನು ಏನು ಹೇಳಲಿಕ್ಕಾಗಲ್ಲ, ಬರ್ಬೋದು. ಓಕೆ, ಹಾಗೆ ಓಕೆ ಹೋಗೋಣ, ಬೇಗನೆ ಹೊರಡ್ತೀನಿ, ಹೊರಟು ಆಮೇಲೆ ಸಿಗ್ತೀನಿ. Okay, bye bye. Good morning ಎಲ್ಲರಿಗೂ. ತಿಮ್ಮಿ, ಎಲ್ಲಿ ಹೋಗೋದು ನಾವು?
ಗುಡ್ ಮಾರ್ನಿಂಗ್ ಗುಂಡು.
ಎಲ್ಲಿ ಹೋಗೋದು ನಾವು?
ನಾವಿವತ್ತು ಗುಂಡಿಯ ಮನೆಗೆ, ಜಿಂಗ್ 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 ಜಿಂಗ್.
ಗುಂಡಿಯ ಮನೆಗೆ ಎಲ್ಲಿ?
ಗುಂಡಿಯ ಅಪ್ಪನ ಮನೆಗೆ, ಡ್ಯಾಡಿ ಮನೆಗೆ ಇನ್ವಿಟೇಷನ್ ಕೊಡ್ಲಿಕ್ಕೆ.
ಫೈನಲಿ ನಾನು ನನ್ನ ಮನೆಗೆ ಹೋಗ್ತಾ ಇದ್ದೀನಿ ಇನ್ವಿಟೇಷನ್ ಕೊಡಲಿಕ್ಕೆ ಅಣ್ಣನಿಗೆಲ್ಲ. ಹಾಗೆ ತುಂಬ ಖುಷಿ ನನಗೆ, ತುಂಬ ತುಂಬ ಖುಷಿ ನನಗೆ ಹೋಗಲಿಕ್ಕೆ. ಫೈನಲಿ ತುಂಬ ಟೈಮ್ ನಂತರ ನಾನು ನನ್ನ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿಂದ ನೋಡಬೇಕು, ಇನ್ನೂ ಕೆಲವು ಕಡೆ ಕೊಡಲಿಕ್ಕುಂಟು, ಅಲ್ಲೆಲ್ಲ ಕೊಟ್ಟು ಬರೋಣ ಅಂಥೇಳಿ ಎನಿಸಿದ್ದೀನಿ ನಾನು. ಎಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಕೂಡ ತುಂಬ ಟೈಮಿಂದ ನನಗೆ ಹೇಳ್ತಾ ಇದ್ರಿ ಅಣ್ಣನಿಗೆ ಹೋಗಿ ಕೊಡಿ ಅಂತ ಹೇಳಿ. ಹಾಗೆ ನಿಮ್ಮೆಲ್ಲರ ವಿಶ್ ಹೇಗಿತ್ತು ಆ ರೀತಿ ನಾನು ಹೋಗ್ತಾ ಇದ್ದೀನಿ. ನೀವು ಹೇಳಿದಂತ ನಾನು ಹೋಗ್ತಾ ಇಲ್ಲ, ನನಗೆ ನಿಜವಾಗ್ಲೂ ಆಸೆ ಇತ್ತಲ್ಲ ಹೋಗಬೇಕು ಕೊಡಬೇಕು ಅಂತ ಹೇಳಿ, ಹಾಗೆ ಹೋಗೋದು.
ನಮ್ಮ ಇಬ್ಬರ ಆಸೆ ಕೂಡ ಈಡೇರ್ತಾ ಉಂಟು, ನಂದು ಹಾಗೂ ನಿಮ್ಮದು. ಓಕೆ, ಇವರಿದ್ದಾರೆ ನೋಡಿ ಇವತ್ತು.
ಚೋಟು ಡ್ರೈವರ್.
ಹಾಗೇನು
ಡ್ರೈವರ್ ಮತ್ತೆ ಚೋಟು ಪ್ರಿಯ.
तुमको भी है खबर, मुझको भी है पता, हो रहा है जुदा दोनों का रास्ता दूर जा।
ಓಕೆ, ಇದೆಲ್ಲ ನನ್ನ ಅಣ್ಣ ತನ್ನ ಕೈಯಾರೆ ಮಾಡಿದ ಆರ್ಟ್. ಅವನು ಮೊದಲಿಂದ ಕೂಡ ಇದನ್ನೆಲ್ಲ ಮಾಡ್ತಾ ಇರ್ತಾನೆ. ಹಾಗೆ ಎಲ್ಲವನ್ನು ಇವಾಗ ನೋಡ್ತಾ ಇದ್ದೀನಿ ನಾನು. ಎಲ್ಲರೂ ಪ್ರೀತಿಯಿಂದ ಬರಮಾಡಿದ್ರು, ಮಾತಾಡಿದರು, ತುಂಬ ಖುಷಿ ಆಯ್ತು ನನಗೆ. ಓಕೆ, ಫಸ್ಟ್ ಟೈಮ್ ಅಣ್ಣನ ಮನೆಗೆ ಹೋದ್ವಿ. ಆಮೇಲೆ ಅಲ್ಲಿಂದ ಸೀದಾ ಈಗ ಇನ್ನೊಂದು ಅಣ್ಣನ ಮನೆಗೆ ಹೋಗ್ಲಿಕ್ಕೆ ಉಂಟು ನನಗೆ. ಅದಕ್ಕಿಂತ ಮೊದಲು ಮೇರಿ ಆಂಟಿ ಅಂತ ಇದ್ದಾರೆ, ಅವರ ಮನೆಗೆ, ನಮ್ಮ ಮಾಮಿಯವರು ನನಗೆ. ಅಂದರೆ ಮಾಮಿ ಅಂದರೆ ಹೇಗೆ, ಚಿಕ್ಕಪ್ಪನ
ಅಲ್ಲಲ್ಲ, ಮಾಮ, ಮಾವನ ಮಾವನ ಹೆಂಡತಿ.
ಮಾವ, ಮಾವನ ಹೆಂಡತಿ, ಹೌದು.
ಅಮ್ಮನ ತಮ್ಮನ ಹೆಂಡತಿ.
ಹೆಂಡತಿ. ಅವರು ಚಿಕ್ಕ ಇರುವಾಗೆಲ್ಲ ಅವರು ಸಾಕಿದ್ದಾರೆ, ಅವ್ರು ನೋಡ್ಕೊಂಡಿದ್ದಾರೆ. ಅಂದರೆ ನನಗೆ ತಾಯೆಲ್ಲ ಇರಲಿಲ್ಲಲ್ವ, ಹಾಗೆ ಅವರು ಕೂಡ ನೋಡ್ಕೊಂಡಿದ್ದಾರೆ ನನ್ನನ್ನು ತುಂಬ ಚೆನ್ನಾಗಿ. ಹಾಗೆ ಅವರ ಮನೆಗೆ ಹೋಗಲೇಬೇಕು. ಹಾಗೆ ಅಲ್ಲಿಂದ ನಾನು ಮತ್ತೆ ಇನ್ನೊಂದು ಅಣ್ಣನ ಮನೆಗೆ ನೆಕ್ಸ್ಟ್ ಸ್ವಲ್ಪ ಮುಂದೆ ಹೋಗುವಾಗ ಅಣ್ಣನ ಮನೆ ಸಿಗುತ್ತೆ, ಅಲ್ಲಿ ಎಲ್ಲ ಹೋಗಿ ಬರೋಣ ಅಂತೇಳಿ ಎನಿಸಿದ್ದೀನಿ. ಫಸ್ಟ್ ಟೈಮ್ ಇಷ್ಟು ಟೈಮ್ ನಂತರ ತವರು ಮನೆಗೆ ಹೋಗಿ ತುಂಬ ಖುಷಿ ಆಯಿತು. ಹಾಗೂ ಫುಲ್ ಚೇಂಜ್ ಆಗಿದೆ ಅಲ್ಲಿ, ಮೊದಲು ಇದ್ದಾಗಿಲ್ಲ. ಅದೆಲ್ಲ ನೋಡ್ತಾ ಇದ್ದೆ, ಆದರೆ ಖುಷಿ ಆಯಿತು ತುಂಬ, ಅಲ್ವಾ ತಿಮ್ಮಿ?
ಉಂಡಿ ಮುಖ ನೋಡಿ ಎಷ್ಟು ಸ್ಮೈಲ್ ನೋಡಿ, ಸ್ಮೈಲ್.
<laughs> ತುಂಬ ಖುಷಿ ಆಯಿತು. ಹೇಗಾಯಿತು ವಿನೋ ಮಾಮನ್ ನೋಡಿ?
ನಾವು ಫಸ್ಟ್ ಟೈಮ್ ಹೋಗುದು.
ತುಂಬ ಖುಷಿ ಆಯ್ತು.
ಖುಷಿ ಆಯ್ತಾ?
ಖುಷಿ.
ಎಂತ ರಾಯ್?
ಎಂತ ಇಲ್ಲ.
ಓಕೆ, ಈಗ ಮುಂದೆ ಹೋಗ್ತಾ ಇದೆ ನಮ್ಮ ಪಯಣ. ಆಮೇಲೆ ಎಲ್ಲಾದರೂ ಊಟಕ್ಕೆ ನಿಲ್ಲೋದು. ಇವರು ನನಗೆ ತಾಯಿಲ್ಲದ ಮಗು ಅಂತ ಹೇಳಿ ಚಿಕ್ಕ ಇರುವಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಎಲ್ಲರೂ ಕೂಡ. ತುಂಬ ಟೈಮ್ ನಂತರ ನಾನು ಸಿಗೋದು ತುಂಬ ಖುಷಿಯಾಯಿತು ನನಗೆ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಇದೆಲ್ಲ ನಾನು ಓದಿದ ಸ್ಕೂಲ್, ಅದನ್ನು ದಾಟಿ ಇವಾಗ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ನೆನಪಾಗ್ತಾ ಇದ್ದಾರೆ.
ಬೆಳಗ್ಗೆಯಿಂದ ನರ್ವಸಲ್ಲಿ ನಾನು ನಿಜವಾಗ್ಲೂ ಏನು ಕೂಡ ತಿಂದಿರಲಿಲ್ಲ. ಇವಾಗ ಹಸಿವಾಗಿದೆ, ಊಟ ಮಾಡ್ತಾಯಿದ್ದೀನಿ. ಗಂಟೆ 2 ಆಯಿತು, 2, 2:30 ಆಯಿತು. ಅನಂದಿರೆಲ್ಲ ಹೇಳಿದರು ಊಟ ಮಾಡಿ ಹೋಗು ಹೋಗು ಅಂತೇಳಿ. ಆದರೆ ನಾನೇ ಹೇಳಿದೆ ಬ್ರೇಕ್ಫಾಸ್ಟ್ ಲೇಟ್ ಮಾಡಿದ್ದೆ, ಹಸಿವಿಲ್ಲ ಅಂತೇಳಿ. ಯಾಕಂದರೆ ನನಗೆ ನಿಜವಾಗ್ಲೂ ಹಸಿವೇ ಇರಲಿಲ್ಲ, ಇವಾಗ ಜಸ್ಟ್ ಹಸಿವಾಗ್ತಾ ಉಂಟು.
ಓಕೆ, ಊಟ ಎಲ್ಲ ಮಾಡಿ ಆಯಿತು. ನಾವು ಅಮ್ಮನಿಗೆಲ್ಲ ವೇಟ್ ಮಾಡ್ತಾ ಇದ್ವಿ, ಅವರಿಗೆ ಇಲ್ಲಿ ಬರ್ಲಿಕ್ಕೆ ಹೇಳಿದ್ದೇವೆ. ಇಲ್ಲಿಂದ ನಾವೀಗ ನಮ್ಮ ಸೈಟಿಗೆ ಹೋಗಿ ಅಲ್ಲಿಂದ ಎಲ್ಲಿ ಹೋಗೋದು ತಿಮ್ಮೆ?
ನನ್ನ ಫ್ರೆಂಡಿನ ಮನೆಗೆ,
ಕ್ಯಾರಲ್ ಮನೆಗೆ. ಕ್ಯಾರಲ್ ಹೋಗ್ತಾಳೆ, ಕ್ಯಾರಲ್ ಮನೆಗೆ ಅಲ್ಲಿ ಹೋಗೋದಂತ ಹೇಳಿ ಎನಿಸಿದ್ವಿ.
ಕರ್ಕೊಂಡು
ಫಸ್ಟ್ ಈ ಸೈಟ್ ಹತ್ರ ಹೋಗುದು, ಆಮೇಲೆ
ಅವಳು ನಂಗೆ BCom ಅಲ್ಲಿರುವ ಕರಿತಿದ್ಲು.
ಅಲ್ಲ,
ಈಗ ನಂದು BCom ಆಗಿ MCom ಆಗಿ ಒಂದು ವರ್ಷ ಕೆಲಸ ಆಗಿ ಈಗ ಹೋಗ್ತಿದ್ದೇನೆ.
ತುಂಬ ಜಲ್ದಿ ಆಯ್ತಲ್ಲ ನೀನು ಹೋಗುದು.
ತುಂಬಾ.
ಏನು ಇವ್ರು ಬರಲಿಲ್ಲ ಇನ್ನು? ಪಜ್ಜು ಕರ್ಕೊಂಡು ಬರ್ತಾ ಇದ್ದಾರೆ ಅಮ್ಮನಿಗೆಲ್ಲ, ಅಮ್ಮ ಎಲ್ಲ ಬರ್ತಾ ಇದ್ದಾರೆ.
ತಿಮ್ಮಿಯ ಫ್ರೆಂಡ್ ಮನೆಗೆ ಬಂದಿದ್ದೀವಿ, ಕ್ಯಾರಲ್ ಅಂತ ಹೇಳಿ. ಹಳ್ಳಿ ಸೈಡು ಮನೆ ತುಂಬ ಚೆನ್ನಾಗಿದೆ, ಖುಷಿ ಆಯ್ತು ನಮಗೆ. ವಿಜಯಡ್ಕ ಹೇಳ್ತಾರೆ ನೋಡಿ ಆ ಸೈಡ್. ಹಾಗೂ ತೋಟ, ಹೂವಿನ ಗಿಡ ಎಲ್ಲ ನಾವು ತಗೊಂಡ್ವಿ. ಒಂದು ರೌಂಡ್ ತೋಟ ಸುತ್ತಾಡಿ ಬರೋಣ, ಹಾಗೆಯೇ ನಿಮಗೆ ಕೂಡ ತೋರಿಸ್ತೀನಿ. ಸ್ವಲ್ಪ ಎಂಜಾಯ್ ಮಾಡೋಣ ತೋಟದಲ್ಲಿ.
ಚಕ್ಕೊತ್ತ ಬೇಕಿತ್ತ ಎಷ್ಟುಂಟು ನೋಡಿ ಚಕ್ಕೊತ್ತ. ಓ.
ತುಂಬ ಖುಷಿ ಆಗ್ತಾಯಿತ್ತು. ತೋಟ ಎಲ್ಲ ನೋಡ್ತಾ ಇದ್ವಿ, ಅಲ್ಲಿ ಅಲ್ಲಿ ಏನೆಲ್ಲ ಇತ್ತು ಎಲ್ಲವನ್ನು ನೋಡಿ ನೋಡಿ ಒಂದೊಂದಾಗಿ ಹೋಗ್ತಾ ಇದ್ವಿ. ಸುಮಾರು ಬಗೆಯ ಕೆಲವು ಗಿಡಗಳನ್ನೆಲ್ಲ ಇಲ್ಲಿ ನೋಡಿದ್ವಿ ನಾವು.
ಜಾವಿತ್ರಿ ಮರ ಕೂಡ ಬರ್ತದಲ್ಲ.
ಇಲ್ಲ, ಜಾವಿತ್ರಿ, ಸಾವಿತ್ರಿ,
ಅಲ್ಲಿ ಆ ಸೈಡ್ ಮುನ್ನಾರ ಸೈಡ್ ಹೋಗುವಾಗ ಇದೆ ಅಂತ ಹೇಳ್ತಿದ್ರಲ್ಲ.
ಅದೇ
ದರ್ಪಿಯ ಏನ್ ಕಾಣಿದೆ?
ನೋಡಿ ಹೀಗಿರುತ್ತೆ. ಇಲ್ಲಿ ನೋಡಿ ಹೊರಗಡೆ, ಒಳಗಡೆ ಜಾಯಿಕಾಯಿ. ಸ್ಪೈಸ್ ಅಂತ ಇದು, ಆಲ್ ಸ್ಪೈಸ್. ಒಳ್ಳೆ ಗರಂ ಮಸಾಲ ಪರಿಮಳ ಬರ್ತಾ ಉಂಟು.
ಇಬ್ಬರು ಕ್ಲೀನ್ ಕೊರ್ದು ಪೌಡರ್ ಕರೀಲಿ.
ಎಂತ ಇದು? ಎಂತ ತಿಮ್ಮಿ?
ಜಮ್ಮು ನೇರಳೆ.
ಜಂಬು ನೇರಳೆ.
ಓಕೆ, ಅಣ್ಣನ ಮನೆಗೆಲ್ಲ ಹೋಗಿ ಬಂದಾಯಿತು. ತುಂಬ ಖುಷಿ ಆಯ್ತು ನನಗೆ. ಎಷ್ಟು ಟೈಮ್ ನಂತರ ಹೋಗಿ ಆ ಒಂದು ಫೀಲಿಂಗ್ ಹೇಗೆ ಹೇಳೋದು, ಆ ಒಂದು ಮನೆ ತುಂಬ ಖುಷಿ ಆಗ ಎಲ್ಲ ಓಲ್ಡ್ ಮೆಮೊರೀಸ್ ಉಂಟು ನೋಡಿ, ಅದೆಲ್ಲ ಒಮ್ಮೆ ಕಣ್ಣ ಮುಂದೆ ಬಂತು. ಇಲ್ಲಿದ್ವಿ, ಇಲ್ಲಿ ಓಡಾಡ್ತಿದ್ವಿ, ಹಾಗೆ ಹೀಗೆ. ಆದರೆ ಫುಲ್ ಚೇಂಜ್ ಆಗಿದೆ ಅಲ್ಲಿ, ಕಂಪ್ಲೀಟ್ ಚೇಂಜ್ ಆಗಿದೆ. ತುಂಬ ಅಂದರೆ ಹೇಳಲಿಕ್ಕಾಗಲ್ಲ ನನಗೆ, ಅಷ್ಟು ಖುಷಿ ಆಯಿತು ಇವತ್ತು. ಹಾಗೂ ತುಂಬ ಪ್ರೀತಿ ಕೂಡ ತೋರಿಸಿದ್ರು. ಹಾಗೆ ಎಲ್ಲರಿಗೂ ಇನ್ವೈಟ್ ಮಾಡಿ ಈಗ ಬಂದಿದ್ದೀನಿ. ಇನ್ನೂ ಕೂಡ ಮನೆಯದ್ದು ಕೆಲಸದಲ್ಲಿ ಇನ್ನೂ ಜಾಸ್ತಿ ಬ್ಯುಸಿ ಆಗ್ತೀನಿ, ತುಂಬ ಉಂಟು ಕೆಲಸ. ಇವಾಗ ಜಸ್ಟ್ ಸ್ನಾನವನ್ನು ಮಾಡಿಕೊಂಡು ಬಂದೆ ಅಷ್ಟೇ, ಇನ್ನು ಊಟ ಆಗಬೇಕು. ಹಾಗೆ ಇವತ್ತು ಫುಲ್ ಡೇ ಓಡಾಡಿದ್ದೆ ಆಯಿತು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಎಷ್ಟು ದೂರ ತನಕ ಇವತ್ತು ಎಲ್ಲ ಕಡೆ ಓಡಾಟ ಓಡಾಟ ಮಾಡಿ ಮಾಡಿ ಸಾಕಾಗಿದೆ. ಹಾಗೂ ಖುಷಿ ಆಯಿತು. ಇದು ಗಟ್ಟಿ ನಿದ್ದೆನೂ ಬರುತ್ತೆ. ಇನ್ನು ಏನು ಹೇಳಲಿಕ್ಕಾಗಲ್ಲ ನನಗೆ, ಫುಲ್ ಗುಡುಗುಡು ಗುಡುಗುಡು ಆಗ್ತಾ ಇತ್ತು. ಆದರೆ ಅಲ್ಲಿ ಹೋಗುವಾಗ ಒಂದು ಕ್ಷಣ ಇತ್ತು, ಮತ್ತೆ ಅದು ಹೆದರಿಕೆನೇ ಹೋಯ್ತು. ಸೀದಾ ಡೈರೆಕ್ಟಾಗಿ ಹೋಗಿ ಮಾತಾಡಿಸಿ ಎಲ್ಲ ಬಂದೆ. ಓಕೆ, ಫೈನಲಿ ಗೇಟ್ ತನಕ ಹೋಗ್ತಿದ್ದೆ, ಇವತ್ತು ಮನೆ ತನಕ ಹೋದೆ. ಖುಷಿ ಆಗ್ತಾ ಉಂಟು. ಹಾಗೂ ಏನು ಹೇಳೋದು, ಏನು ಹೇಳಲಿಕ್ಕೆ ಆಗಲ್ಲ, ನನ್ನ ಹತ್ರ ಯಾವುದೇ ರೀತಿಯ ಇದಿಲ್ಲ ಇವತ್ತು. ಬೇಜಾರೇನೆಂದರೆ ನನ್ನ ಅಪ್ಪ ಕೂಡ ಇದ್ದಿದ್ರೆ ಇನ್ನೂ ಕೂಡ ಖುಷಿ ಆಗ್ತಿತ್ತು. ಅವರನ್ನು ತುಂಬ ಮಿಸ್ ಮಾಡಿದೆ ನಾನು ಆ ಜಾಗದಲ್ಲಿ ಹೋಗಿ. ನಿಜವಾಗ್ಲೂ ಎಲ್ಲ ನೆನಪಾಗ್ತಾ ಇತ್ತು ನನಗೆ. ಎಷ್ಟೊಂದು ಮೆಮೊರೀಸ್ ಉಂಟು ನಮ್ಮ ತವರ ಮನೆಯಲ್ಲಿ ಒಂದು ಹೆಣ್ಣಿಗೆ ಅಲ್ವಾ. ಆಮೇಲೆ ನನ್ನ ಅಪ್ಪ ಇದ್ದಿದ್ರೆ ತುಂಬ ಖುಷಿ ಪಡ್ತಾಯಿದ್ರು ನನ್ನನ್ನು ನೋಡಿ ಇವಾಗ ಈ ಸ್ಟೇಜಲ್ಲಿ. ಆದರೆ ಏನು ಮಾಡೋದು, ಏನು ಮಾಡಲಿಕ್ಕಾಗಲ್ಲ. ಓಕೆ, ಇವಾಗ ಇನ್ನು ಜಾಸ್ತಿ ಮಾತಾಡಲಿಕ್ಕೆ ಹೋದರೆ ನಾನು ಮತ್ತೆ ಫುಲ್ ಇಮೋಷ್ನಲ್ ಆಗಿ ಹೋಗ್ತೀನಿ. ಹಾಗಾಗಿ ನಂದು ನೋಡಿ ಸ್ವರ ಕೂಡ ಹೋಗಿದೆ ಇವತ್ತು. ಅಷ್ಟು ನನಗೆ ಇವತ್ತು ಖುಷಿಯಲ್ಲಿ ಏನು ಮಾತಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಓಕೆ, ಈಗ ಊಟಕ್ಕೆಲ್ಲ ಹೋಗ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಎಣಿಸ್ತೀನಿ. ನಿಮ್ಮದು ಕೂಡ ಒಂದು ಆಸೆ ಇತ್ತು ಹೋಗಿ ಹೋಗಿ ಅಂತ ಹೇಳಿ, ಹಾಗೆ ಹೋದೆ ನಾನು. ಹೋಗಿ ಎಲ್ಲ ಮಾತಾಡಿಸಿ ಬಂದಿದ್ದೀನಿ. ಓಕೆ, ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye, good night.